ನಿಜವಾಗ್ಲೂ ಇದನ್ನು ನೀವು ಮನೆಯಲ್ಲೇ ಮಾಡಿದ್ರಾ ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ತಾರೆ. ಅಷ್ಟೊಂದು ಚೆನ್ನಾಗಾಗತ್ತೆ ಈ ಸ್ನ್ಯಾಕ್ಸ್. ಒಮ್ಮೆ ನೀವು ಟ್ರೈ ಮಾಡಿ. ಹಲೋ ನನ್ನ ಕುಟುಂಬದವರೇ, ಹೇಗಿದ್ದಾರೆ ಎಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಸೂಪರಾಗಿ ಯಮ್ಮಿ ಯಮ್ಮಿ ಆದಂಥ ಒಂದು ಸ್ನ್ಯಾಕ್ಸ್. ಎಷ್ಟು ಸಿಂಪಲ್ ಅಂದರೆ ಯಾರು ಕೂಡ ಇದನ್ನು ಈಸಿಯಾಗಿ ಮನೆಯಲ್ಲಿ ಮಾಡ್ಬೋದು. ಇದನ್ನು ನೀವು ಮನೆಯಲ್ಲೇ ಮಾಡಿದ್ರಂತ ಹೇಳಿ ಯಾರು ಕೂಡ ನಂಬಲ್ಲ, ಅಷ್ಟೊಂದು ಟೇಸ್ಟಿಯಾಗಿ ಬರುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ ಇದು. ಓಕೆ, ಇವಾಗ ನೋಡೋಣ ಯಾವ ರೀತಿ ಇದನ್ನು ಮಾಡೋದಂತ ಹೇಳಿ. ಫ್ರೈಯಿಂಗ್ ಪ್ಯಾನ್ ತೊಗೊಳ್ಳಿ, ಸ್ವಲ್ಪ ಎಣ್ಣೆಯನ್ನು ಹಾಕಿದರೆ ಸಾಕು, ಜಾಸ್ತಿ ಬೇಡ. ಇದರಲ್ಲಿ ಟೊಮೆಟೊವನ್ನು ಸ್ಲೈಸ್ ಮಾಡಿ ಈ ರೀತಿ ಹಾಕಿದ್ದೀನಿ. ನಾನಿಲ್ಲಿ ಒಂದು 3 ಟೊಮೆಟೊ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಇಷ್ಟ ನೋಡಿ ಅಷ್ಟು ನೀವು ತೊಗೊಳ್ಬೋದು. ಈ ರೀತಿ ಎರಡು ಸೈಡ್ ಕೂಡ ಸ್ವಲ್ಪ ಕೆಂಪಾಗುವವರೆಗೂ ಫ್ರೈ ಮಾಡಿ. ಇದಕ್ಕೊಂದು ಸಾಸ್ ರೆಡಿ ಮಾಡಲಿಕ್ಕೆ ಉಂಟು, ತುಂಬ ಸಿಂಪಲ್ ಇದೆ. ಇದಕ್ಕೆ ನಾನು ಬಟರನ್ನು ಹಾಕಿದ್ದೀನಿ, ನೀವು ಬೇಕಿದ್ರೆ ಎಣ್ಣೆ ಕೂಡ ಹಾಕ್ಬೋದು. ಸಣ್ಣ ಸಣ್ಣದಾಗಿ ಕಟ್ ಮಾಡಿದ ಬೆಳ್ಳುಳ್ಳಿಯನ್ನು ಹಾಕಿದ್ದೀನಿ. ಬೆಳ್ಳುಳ್ಳಿ ಒಳ್ಳೆ ರೀತಿ ಕೆಂಪಾಗಬೇಕು, ಇದರಲ್ಲಿ ಬರ್ನ್ ಆಗಬೇಕು ಅಂತ ಹೇಳ್ತಾರೆ ನೋಡಿ, ಕೆಂಪಾಗಬೇಕು ನೋಡಿ ಈ ರೀತಿ. ಗ್ಯಾಸನ್ನು ಇವಾಗ ಲೋ ಫ್ಲೇಮಲ್ಲಿಟ್ಟು ಇದಕ್ಕೆ 2 ಚಮಚದಷ್ಟು ಚಿಲ್ಲಿ ಪೌಡರನ್ನು ಹಾಕೋಣ. ಸೋಯಾ ಸಾಸ್ 1 ಟೇಬಲ್ ಸ್ಪೂನಷ್ಟು ಹಾಗೂ ಚಿಲ್ಲಿ ಸಾಸ್ 1 ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಸ್ವಲ್ಪ ಹೊತ್ತು ಇದನ್ನು ಮಿಕ್ಸ್ ಮಾಡಿ ಇದೇ ರೀತಿ. ಬಟರಲ್ಲಿ ಕೆಲವೊಮ್ಮೆ ಉಪ್ಪು ಇರೋದ್ರಿಂದ ಸ್ವಲ್ಪ ಉಪ್ಪನ್ನು ಮಾತ್ರ ನೋಡಿಕೊಂಡು ಹಾಕಿ. ನಾನು ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ ಇದಕ್ಕೆ. ಹಾಗೂ ಕ್ಯಾಪ್ಸಿಕಮನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಅದರೊಂದಿಗೆ ಗ್ರೀನ್ ಚಿಲ್ಲಿಸ್ ಕೂಡ ಹಾಕಿದ್ದೀನಿ. ಖಾರ ನಮಗೆ ಸ್ವಲ್ಪ ಜಾಸ್ತಿ ಇಷ್ಟ, ಹಾಗಾಗಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿದರೆ ಸಾಕು. ಇದರಲ್ಲಿ ಕ್ಯಾಪ್ಸಿಕಮ್ ಎಲ್ಲ ಫ್ರೈ ಆಗಲಿಕ್ಕಿಲ್ಲ, ಕರುಮ್ ಕುರುಮ್ ಹಾಗೆಯೇ ತಿನ್ನಲಿಕ್ಕೆ ಸಿಗಬೇಕು. ಆಮೇಲೆ ಇದಕ್ಕೆ ಹಾಕೋಣ ಸ್ವಲ್ಪ ಟೊಮೆಟೊ ಸಾಸ್, ಟೇಸ್ಟಿಗೋಸ್ಕರ ನಾನಿಲ್ಲಿ ಹಾಕಿದ್ದೀನಿ. ಗ್ಯಾಸನ್ನು ಆಫ್ ಮಾಡಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ. ಇವಾಗ ಈ ಸಾಸ್ ರೆಡಿಯಾಗಿದೆ. ಇನ್ನೊಂದು ಸೈಡಲ್ಲಿ 7 ಮೊಟ್ಟೆಯನ್ನು ತೊಗೊಂಡಿದ್ದೀನಿ, ನೀವು ಜಾಸ್ತಿ ಕೂಡ ತೊಗೊಳ್ಬೋದು. ಅರಶಿನ ಹಾಗೂ ಸ್ವಲ್ಪ ಉಪ್ಪನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ ಹಾಗೂ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಹೊಡೆದು ತೊಗೊಳ್ತಾ ಇದ್ದೀನಿ. ಇಲ್ಲಿ ನಾನು ಟೊಮೆಟೊ ಫ್ರೈ ಮಾಡಿದ ಫ್ರೈಯಿಂಗ್ ಪ್ಯಾನಲ್ಲಿ ಸ್ವಲ್ಪ ನೀರುಳ್ಳಿಯನ್ನು ಕೂಡ ಲೈಟಾಗಿ ಫ್ರೈ ಮಾಡಿದ್ದೆ. ತುಂಬ ಓವರಾಗಿ ಅಲ್ಲ, ಸ್ವಲ್ಪ ಲೈಟಾಗಿ ಇದನ್ನು ಬಾಡಿಸಿ ತುಂಬ ಚೆನ್ನಾಗಾಗತ್ತೆ. ನಿಮಗೆ ಹಸಿನ ಇಷ್ಟ ಆದರೆ ಹಸಿನೂ ಹಾಕ್ಬೋದು ನೀವು. ಫ್ರೈಯಿಂಗ್ ಪ್ಯಾನಲ್ಲಿ ಸ್ವಲ್ಪ ಬಟರನ್ನು ಹಾಕ್ತಾ ಇದ್ದೀನಿ. ಹಾಗೂ ಇದಕ್ಕೆ ನಾನು ಹೊಡೆದುಕೊಂಡಿದ್ದೆ ನೋಡಿ ಮೊಟ್ಟೆ, ಅದನ್ನು ಹಾಕ್ತಾಯಿದ್ದೀನಿ. ಆಮ್ಲೆಟ್ ರೀತಿ ನಾವು ಮಾಡ್ತೀವಿ ನೋಡಿ, ಸೇಮ್ ಅದೇ ರೀತಿ. 2 ಬ್ರೆಡ್ ತಗೊಂಡು ಸೈಡಲ್ಲಿ ಈ ರೀತಿ ಇಟ್ಟುಬಿಡಿ. ಹಾಗೂ ಮಸಾಲೆ ರೆಡಿ ಮಾಡಿದ್ವಿ ನೋಡಿ ನಾವು ಸಾಸ್, ಅದನ್ನು ಇದರ ಮೇಲೆ ಈ ರೀತಿ ಹಾಕಿ. ಟೇಸ್ಟ್ ಇನ್ನೂ ಕೂಡ ಚೆನ್ನಾಗಾಗಲಿಕ್ಕೆ ನಾನು ಸ್ವಲ್ಪ ಚೀಸ್ ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ಚೆಡಾರ್ ಚೀಸನ್ನು ಯೂಸ್ ಮಾಡಿದ್ದೀನಿ. ಆಮೇಲೆ ನಾವು ಆನಿಯನ್ ಫ್ರೈ ಮಾಡಿದ್ವಿ ನೋಡಿ, ಅದನ್ನು ಕೂಡ ಇದರ ಮೇಲೆ ಈ ರೀತಿ ಇಟ್ಟುಬಿಡಿ. ಹಾಗೂ ಟೊಮೆಟೊವನ್ನು ಕೂಡ ಹಾಕಿ. ಬೇಕಿದ್ರೆ ಎಕ್ಸ್ಟ್ರಾ ನಿಮಗೆ ಟೊಮೆಟೊ ಸಾಸ್ ಎಲ್ಲ ಬೇಕಿದ್ದರೂ ಹಾಕ್ಬೋದು. ಈಗ ಫೋಲ್ಡ್ ಮಾಡಿ ಇದನ್ನು ಒಂದು ಸೈಡಿಗೆ ಈ ರೀತಿ ಮಾಡಿಬಿಡಿ. ಹಾಗೂ ಬಟರನ್ನು ನಾನು ಫಸ್ಟಿಗೆ ಮಾತ್ರ ಹಾಕಿದ್ದೆ, ಆಮೇಲೆ ಹಾಕಲಿಲ್ಲ. ಯಾಕೆಂದರೆ ನೋಡ್ಬೋದು ನೀವು ಕಾವಲಿಯಲ್ಲಿ ಎಣ್ಣೆಯ ಅಂಶ ಉಂಟು, ಹಾಗಾಗಿ ಹಾಕ್ತಾಯಿಲ್ಲ. ಮತ್ತೊಮ್ಮೆ ಸೈಡಲ್ಲಿ ನಾನು ಇದು ಎಗ್ ಬ್ಯಾಟರ್ ರೆಡಿ ಮಾಡಿದ್ದೆ ನೋಡಿ, ಅದನ್ನು ಹಾಕ್ತಾ ಇದ್ದೀನಿ. ಹಾಗೂ ಸೇಮ್ ಆವಾಗ ಏನು ಮಾಡಿದ್ದೆ ನೋಡಿ ಅದೇ ರೀತಿ ಇಲ್ಲಿ ಕೂಡ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಬ್ರೆಡ್ ಸ್ಲೈಸನ್ನು ಇಡ್ತಾ ಇದ್ದೀನಿ, ಆಮೇಲೆ ನಾನು ಸಾಸ್ ರೆಡಿ ಮಾಡಿದ್ವಿ ನೋಡಿ ಅದನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಟೊಮೆಟೊ ಹಾಗೂ ನೀರುಳ್ಳಿ ಹಾಗೂ ಲಾಸ್ಟಿಗೆ ಚೀಸ್ ಇಷ್ಟನ್ನು ನಾವು ಹಾಕಿದರೆ ಆಯಿತು. ಅದು ಯಾವ ರೀತಿ ಕೂಡ ಹಾಕ್ಬೋದು ನೀವು, ಆಚೆ ಈಚೆ ಮಾಡಿ ಅದನ್ನು ಹಾಕಿ. ಇವಾಗ ಏನು ಮಾಡಬೇಕಂದ್ರೆ ಸರಿಯಾಗಿ ನೋಡಿ, ಇದನ್ನು ಈ ಸೈಡಿಂದ ಮತ್ತೊಮ್ಮೆ ಹೀಗೆ ಫೋಲ್ಡ್ ಮಾಡಬೇಕು. ಇದೇ ರೀತಿ 3 ಸಲ ನಾನು ಮಾಡಿದ್ದೀನಿ, ನನ್ನ ಬ್ಯಾಟರ್ ಖಾಲಿಯಾಗುವವರೆಗೂ. ಇನ್ನೊಮ್ಮೆ ಹಾಕ್ತಾಯಿದ್ದೀನಿ ನೋಡಿ, ಸೇಮ್ ಅದೇ ರೀತಿ. ನೀವು 3-4 ಸಲ ನಿಮಗೆ ಯಾವ ರೀತಿ ಕಂಫರ್ಟೇಬಲ್ ಆಗುತ್ತೆ ಆ ರೀತಿ ಮಾಡಿದರೆ ಆಯಿತು. ನಾನಿಲ್ಲಿ 3 ಸಲ ಮಾಡಿದ್ದೀನಿ. ಇವಾಗ ಇದನ್ನು ರೆಡಿಯಾಗಿದ್ದು ಕೆಳಗಿಡೋಣ. ಈ ರೀತಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ನಾನು ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಈ ರೀತಿ ಸ್ಲೈಸ್ ಮಾಡಿ ಕಟ್ ಮಾಡಿದರೆ ಆಯಿತು. ನೀವು ದಪ್ಪವಾಗಿರುತ್ತೆ, ಚೆನ್ನಾಗಿರುತ್ತೆ, ಹೊಟ್ಟೆನೂ ತುಂಬುತ್ತೆ, ತುಂಬ ಯಮ್ಮಿ ಟೇಸ್ಟ್ ಆಗಿರುತ್ತೆ. ಸಾಸೊಂದಿಗೆ ಇದನ್ನು ಎಂಜಾಯ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಚೀಸಿ ಚೀಸಿ ಯಮ್ಮಿ ಯಮ್ಮಿ ಅಲ್ವಾ? ಇಂಥದ್ದೇ ಒಳ್ಳೊಳ್ಳೆ ರೆಸಿಪಿಗೋಸ್ಕರ ನನ್ನನ್ನು ಫಾಲೋ ಮಾಡ್ತಾ ಇರಿ. ಇವತ್ತಿನ ಈ ಸ್ನ್ಯಾಕ್ಸ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಯ್ತಂತಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.